ಸುಂದರವಾದಂತಹ ಶ್ರುತಿ ಎನ್ಕ್ಲೇವ್, ಅದರ ಹಿಂದ್ಗಡೆ ಇರುವಂಥ ಯಾವುದು ಬೆಟ್ಟ ನೋಡಿ. ಎಷ್ಟು ನಲವತ್ತೆರಡು ಡಿಗ್ರಿ ಮಾರ್ಚ್ ತಿಂಗಳಲ್ಲಿ ಏನೋ ಭೂಮಿ ಬರಡಾಗಿದ್ದಂತಹ ಭೂಮಿ ತಾಯಿ ಇವಾಗ ಹಚ್ಚ ಹಸಿರಾಗಿ ಕಾಣುತ್ತಿದೆ. ನೋಡೋಣ ಬನ್ನಿ ಮಧುಗಿರಿಯ ಬೆಟ್ಟ ಸಾಲಿನ ಸೊಬ ಸೊಗಡು. ಇವಾಗಲೂ ನೋಡ ಬನ್ನಿ, ಹಚ್ಚ ಹಸಿರು. ಕೋಗಿಲೆ ಕೂಗ್ತಾ ಇದೆ, ಕೇಳಿಸ್ಕೊಳ್ಳಿ. ಅದ್ರಲ್ಲಿ ನಾನು ಇದ್ದೀನಿ. Janardhan K N ನೋಡಿ, Janardhan K N, ಜನಸೇವೆಯೇ ಜನಾರ್ದನ ಸೇವೆ ಅಂತ ಅಂದ್ಕೊಂಡಿರೋವಂಥ ನಾನು. ಹಚ್ಚ ಹಸಿರು ನೋಡಿ ಹೇಗಿದೆ. ಮಾರ್ನಿಂಗ್ ಏಳು ಗಂಟೆ ಸಮಯದಲ್ಲಿ ಬೆಟ್ಟದ ಸಾಲು. ನನ್ನ ಜಾಗಕ್ಕೆ ನಾನು ಏನು ಡೈಲಿ ಬರೋವಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ.